Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನೇಸರ್ಗಿ, ತಾಲೂಕಾ ಬೈಲಹೊಂಗಲ್, ಜಿಲ್ಲಾ ಬೆಳಗಾವಿ. ಇಲ್ಲಿ ಪದವಿ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿರುತ್ತವೆ. ಉತ್ತಮ ಬೋಧಕರು, ಉತ್ತಮ ಉಪನ್ಯಾಸಕರು, ಎಲ್ಲ ಸಕಲ ಸರ್ಕಾರಿ ಸೌಲಭ್ಯ ಇಲ್ಲಿ ಇರುತ್ತದೆ. ಉತ್ತಮವಾದಂಥ ಶಿಕ್ಷಣಕ್ಕೆ ಇಂದೇ ಪ್ರವೇಶ ಪಡೆಯಿರಿ. TEJ PRABHU NEWS, Nesargi.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೇಸರ್ಗಿ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ. ಈ ಸುಂದರ ಗೀತೆ ಅಡ್ಮಿಷನ್ ಮಾಡುವ ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಪಣೆ.
ಈ ಗೀತೆಯನ್ನು ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಾಹಿತಿಗಳಾದ ಡಾಕ್ಟರ್ FD Gaddigoudar sir ಇವರು ರಚಿಸಿದ್ದಾರೆ. ಈ ಗೀತೆಗೆ ಕುಮಾರ್ ವಿನಾಯಕ್ ಚರಂತಿಮಠ್ ಮತ್ತು ಸಂಗಡಿಗರು ಧ್ವನಿ ನೀಡಿದ್ದಾರೆ. ಎಲ್ಲರೂ ಅಡ್ಮಿಷನ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಕಾಲೇಜು ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ. ನೇಸರ್ಗಿಯ ಗೌರ್ಮೆಂಟ್ ಡಿಗ್ರಿ ಕಾಲೇಜು, ನೇಸರ್ಗಿಯ ಗೌರ್ಮೆಂಟ್ ಡಿಗ್ರಿ ಕಾಲೇಜು. ಯಾರಿಗೂ ಕಮ್ಮಿ ಇಲ್ಲ ನಮ್ಮ ಕಾಲೇಜು, ಯಾರಿಗೂ ಕಮ್ಮಿ ಇಲ್ಲ ನಮ್ಮ ಕಾಲೇಜು. ನಮ್ಮ ಕಾಲೇಜು ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ.
ಸುಂದರ ಕಟ್ಟಡ, ಭವ್ಯ ಕ್ರೀಡಾಂಗಣ, ಸುಂದರ ಕಟ್ಟಡ, ಭವ್ಯ ಕ್ರೀಡಾಂಗಣ, ಜ್ಞಾನದ ರಾಶಿಯ ಗ್ರಂಥಾಲಯ, ಜ್ಞಾನದ ರಾಶಿಯ ಗ್ರಂಥಾಲಯ. ಅನುಭವ ಬೋಧಕ ಬಂಧುಗಳುಂಟು, ಅನುಭವ ಬೋಧಕ ಬಂಧುಗಳುಂಟು. ಕಚೇರಿ ಸಿಬ್ಬಂದಿ ಕಾಳಜಿ ಉಂಟು, ಕಚೇರಿ ಸಿಬ್ಬಂದಿ ಕಾಳಜಿ ಉಂಟು. ಕಲಿತರೆ ಇಲ್ಲಿ ಅಕ್ಷರ ಜ್ಞಾನ, ಕಲಿತರೆ ಇಲ್ಲಿ ಅಕ್ಷರ ಜ್ಞಾನ, ಜೀವನವಾಗುವುದು ಪರಿಪೂರ್ಣ, ಜೀವನವಾಗುವುದು ಪರಿಪೂರ್ಣ. ನಮ್ಮ ಕಾಲೇಜು ನಮ್ಮ ಹೆಮ್ಮೆ.
ನಮ್ಮ ಕಾಲೇಜು ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ.
ಎಲ್ಲ ಮಕ್ಕಳಿಗೂ ಮುಕ್ತ ಅವಕಾಶ, ಎಲ್ಲ ಮಕ್ಕಳಿಗೂ ಮುಕ್ತ ಅವಕಾಶ. ಕಡಿಮೆ ಫೀಸು ಕಲಿಕೆ ಉದ್ದೇಶ, ಕಡಿಮೆ ಫೀಸು ಕಲಿಕೆ ಉದ್ದೇಶ. ಗ್ರಾಮೀಣ ಮಕ್ಕಳಿಗೆ ವರದಾನ, ಗ್ರಾಮೀಣ ಮಕ್ಕಳಿಗೆ ವರದಾನ.
ಪಾಠದ ಜೊತೆಗೆ ಪಠ್ಯೇತರ ಜ್ಞಾನ, ಪಾಠದ ಜೊತೆಗೆ ಪಠ್ಯೇತರ ಜ್ಞಾನ, ಉನ್ನತ ಪರೀಕ್ಷೆಗೆ ಮಾರ್ಗದರ್ಶನ, ಉನ್ನತ ಪರೀಕ್ಷೆಗೆ ಮಾರ್ಗದರ್ಶನ, ಉತ್ತಮ ವ್ಯಕ್ತಿತ್ವ ನಿರ್ಮಾಣ, ಉತ್ತಮ ವ್ಯಕ್ತಿತ್ವ ನಿರ್ಮಾಣ.
ನಮ್ಮ ಕಾಲೇಜು ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ.
BA BCom course, BA BCom course, smart board ಹೊಂದಿದ ಕ್ಲಾಸು, ಸ್ಮಾರ್ಟ್ ಬೋರ್ಡ್ ಹೊಂದಿದ class, scout guide NSS ಘಟಕ, ಸ್ಕೌಟ್ ಗೈಡ್ NSS ಘಟಕ, ಸರ್ಕಾರದ ಶಿಷ್ಯ ವೇತನ, ಸರ್ಕಾರದ ಶಿಷ್ಯ ವೇತನ, ಗಣಕಯಂತ್ರದ ಕೊಠಡಿ ಉಂಟು, ಗಣಕಯಂತ್ರದ ಕೊಠಡಿ ಉಂಟು, ಕಟ್ಟಿಕೊಡುವುದು ಜ್ಞಾನದ ಗಂಟು, ಕಟ್ಟಿಕೊಡುವುದು ಜ್ಞಾನದ ಗಂಟು. ನಮ್ಮ ಕಾಲೇಜು
ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ.
ನಮ್ಮ ಕಾಲೇಜು ಸರ್ಕಾರಿ ಕಾಲೇಜು, ನಮ್ಮ ಕಾಲೇಜು ಸರ್ಕಾರಿ ಕಾಲೇಜು, ನಿಮ್ಮ ಪ್ರೀತಿಯ ನೇಸರ್ಗಿ ಕಾಲೇಜು, ನಿಮ್ಮ ಪ್ರೀತಿಯ ನೇಸರ್ಗಿ ಕಾಲೇಜು. ಬೆಳೆಸಿದರೆ ನೀವು ಕಾಲೇಜು, ಬೆಳೆಸಿದರೆ ನೀವು ಕಾಲೇಜು, ಬೆಳೆಯುವುದು ನಿಮ್ಮ ನಾಲೇಜು, ಬೆಳೆಯುವುದು ನಿಮ್ಮ ನಾಲೇಜು. ನೇಸರ್ಗಿ ನಮ್ಮ ಕಾಲೇಜು, ನೇಸರ್ಗಿಯ ನಮ್ಮ ಕಾಲೇಜು, ಉನ್ನತ ಶಿಕ್ಷಣಕ್ಕೆ ಹೊಸ ಮೆಸೇಜು, ಉನ್ನತ ಶಿಕ್ಷಣಕ್ಕೆ ಹೊಸ ಮೆಸೇಜು. ನಮ್ಮ ಕಾಲೇಜು
ನಮ್ಮ ಹೆಮ್ಮೆ, ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ, ಅಡ್ಮಿಷನ್ ಮಾಡಿ ನೋಡಿ ಒಮ್ಮೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.